ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶೇಷವಾದಂಥ ಸಂಚಿಕೆ ನೋಡ್ತಾ ಇದ್ದೀರಿ Gnana Sampada ವಾಹಿನಿಯಲ್ಲಿ. ಆಡಿ ಶುಕ್ರವಾರ ಅಂತ ಅಂದಾಗ ನೋಡಿ, ಆಡಿ ಮಾಸ ಅಂತ ಅಂದಾಗ ಜೂನ್ ತಿಂಗಳಲ್ಲೇ Ashada ಆರಂಭವಾಗ್ತಾ ಇದೆ. ಪ್ರತಿ ವರ್ಷವೂ ಜುಲೈನಲ್ಲಿ ಬರ್ತಿತ್ತು. ಈ ವರ್ಷ ಜೂನ್ 25ನೇ ತಾರೀಕು Ashada ಆರಂಭವಾಗುತ್ತೆ, ಜುಲೈ 24ನೇ ತಾರೀಕಿನವರೆಗೂ ಇರುತ್ತೆ. ಈ Ashada Masa ಬಂತ ಅಂದಾಗ ಯಾವ ಶುಭ ಕಾರ್ಯಗಳು ಮಾಡೋದಿಲ್ಲ ಅಂತ ನಾವು ಗೊತ್ತಿದೆ. ಯಾವುದೇ ಖರೀದಿಯನ್ನು ಮಾಡೋದಿಲ್ಲ, ಯಾವ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಆದರೆ ಈ Ashada ಮಾಸದಲ್ಲಿ ಬರುವಂತಹ ಪ್ರತಿ ಶುಕ್ರವಾರ ಶುಕ್ರವಾರವೂ ಸಹ Mahalakshmi ಉಪಾಸನೆ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಆದ್ದರಿಂದ Ashada ಮಾಸದಲ್ಲಿ ನೀವೇನೇ ಪೂಜೆ ಮಾಡ್ದಲೇ ಇದ್ದರೂ ಸಹ Mahalakshmi ಪೂಜೆ, Mahalakshmi ಉಪಾಸನೆಯನ್ನು ಮಾಡೋದನ್ನು ಮರಿಬೇಡಿ. ಇದು ಯಾಕೆ ಅಂದರೆ Ashada Masa ಮಹಾವಿಷ್ಣುವಿನ ಮಾಸ ಆರಂಭವಾಗ್ಬಿಡುತ್ತೆ. Ashada ಮಾಸವೂ ಮಹಾವಿಷ್ಣು ಮಾಸವೇ ಆಗಿರುತ್ತೆ, Shravana ಮಾಸವೂ ಮಹಾವಿಷ್ಣು ಮಾಸವೇ ಆಗಿರುತ್ತೆ. Shravana Masa ಮಹಾವಿಷ್ಣು ಮಾಸವಾದರೆ Ashada Masa ಮಹಾವಿಷ್ಣುವಿನ ಜೊತೆಯಲ್ಲಿ Mahalakshmi ಯ ವಿಶೇಷವಾದಂಥ ಮಾಸ. ಅದಕ್ಕೆ ಈ Ashada ಮಾಸವನ್ನು Mahalakshmi ಗೆ ಪ್ರತಿ ಶುಕ್ರವಾರ ಶುಕ್ರವಾರ Mahalakshmi ಉಪಾಸನೆಯನ್ನು ಆರಾಧನೆ ಮಾಡೋದ್ರಿಂದ Mahalakshmi ಅನುಗ್ರಹಕ್ಕೆ ನಾವೆಲ್ಲರೂ ಸಹ ಪಾತ್ರರಾಗಬಹುದು ಅಂತ ಹೇಳ್ತಾ, ಜೊತೆಯಲ್ಲಿ Ashada ಮಾಸದಲ್ಲಿ ನಮಗೆ 11ನೇ ತಾರೀಕು ಮೋಸ್ಟ್ಲಿ ಬರುತ್ತೆ ಅನಿಸುತ್ತೆ ಹುಣ್ಣಿಮೆ. ಈ ಹುಣ್ಣಿಮೆ ದಿನದಂದು ವಿಶೇಷವಾಗಿ Satyanarayana ಪೂಜೆ. Ashada ಮಾಸದಲ್ಲಿ Satyanarayana ಪೂಜೆ ಅತ್ಯಂತ ಅತ್ಯಂತ ಶ್ರೇಷ್ಠತೆಯನ್ನು ಕಾಣುತ್ತೆ. Shravana ಮಾಸದಲ್ಲಿ ಏನು ನಾವು ಆರಾಧನೆ ಮಾಡ್ತೀವೋ ಅದಕ್ಕೆ ದುಪ್ಪಟ್ಟು ವರದಾಯಕವಾಗುತ್ತೆ Ashada ದಲ್ಲಿ ಮಾಡುವಂತಹ Satyanarayana ಪೂಜೆ. ಇದಲ್ಲೂ ಸಹ ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. Ashada Masa ಬಂತು ಅಂತ ಅಂದಾಗ ಹುಣ್ಣಿಮೆ ಜೊತೆಯಲ್ಲಿ Mahalakshmi ಉಪಾಸನೆಯ ಜೊತೆಯಲ್ಲಿ ವಿಶೇಷವಾದಂಥ ದಿನಗಳು ನಿಮಗೆ ಕೂಡಿ ಬರುತ್ತೆ. ಅದರಲ್ಲಿ ಸಹ ಭೂಮಿ ಹುಣ್ಣಿಮೆ, ಕಾರ ಹುಣ್ಣಿಮೆ ಅಂತ ಹೇಳುವಂತಹ ದಿನಗಳು ಸಿಗುತ್ತೆ ಅದರಲ್ಲಿ. ಮತ್ತು ಸುಮಾರು ಇದರಲ್ಲಿ ಕೆಲವರು ಗುರುಪೌರ್ಣಮಿ ಅಂತ ಮಾಡುವಂತಹ ಸಂಪ್ರದಾಯಗಳು ಇದೆ. ಅದರಲ್ಲೂ ಸಹ ವಾರ ಬುಧವಾರ ಬಂದು.